ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಾ? ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಕೆಲವರು ಕೇಳಿದರು ಸಪ್ಪೆತೊಗೆ ಮಾಡೋದು ಹೇಗೆ ತೋರಿಸ್ರಿ ಅಂತೇಳಿ. ಸಪ್ಪೆತೊಗೆ ಮಾಡೋದು ಅಂದರೆ ಭಾರಿ ಈಸಿ ಅಂತಂದರೆ ಭಾರಿ ಈಸಿ, ಚೆನ್ನಾಗಿರುತ್ತೆ. ಇದು ಕೂಡ ಒಪ್ಪತ್ತಿನ ಸಾರು. ಬೇಸಿಗೆನಲ್ಲಿ ಇದನ್ನು ಜಾಸ್ತಿ ಮಾಡ್ತಾರೆ ನಮ್ಮ ಕಡೆ, ದುರ್ಗ ದಾವಣಗೆರೆ ಕಡೆ ಇದನ್ನು ಜಾಸ್ತಿ ಮಾಡ್ತಾರೆ. ಕೆಲವರು ತೊಗರಿ ಬೇಳೆನಲ್ಲಿ ಮಾಡ್ತಾರೆ, ಕೆಲವರು ಅವರೇ ಬೇಳೆನಲ್ಲಿ ಮಾಡ್ತಾರೆ. ನಮ್ಮ ಕಡೆ ಅವರೇ ಬೇಳೆನೇ ಜಾಸ್ತಿ ಬಳಸೋದು. ಹಾಗಾಗಿ ನಾನು ಅವರೇ ಬೇಳೆನಲ್ಲೇ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಟೀ ಕುಡಿಯೋ ಕಪ್ಪಲ್ಲಿ 1.5 ಕಪ್ ಅವರೇ ಬೇಳೆ ತೊಗೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ನಾವು ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. 99 ಭಾಗ ಅಂದರೆ ಒಂದು ಅವರೆ ಬೇಳೆ ತೊಗೊಂಡ್ವಿ ಅಂತಂದರೆ ಅದರಲ್ಲಿ ಮುಕ್ಕಾಲು ಭಾಗ ಕರಗಿರಬೇಕು, ಇನ್ನು ಕಾಲು ಭಾಗ ಆ ಥರ ಇರಬೇಕು. ಹಂಗೆ ನೀವು ಬೇಯಿಸ್ಕೋಬೇಕಾಗತ್ತೆ. ನಿಮಗೆ ಟೈಮ್ ಇಲ್ಲ ಅಂತಂದರೆ ನೀವು ಕುಕ್ಕರಲ್ಲಿ ಕೂಡ ಬೇಯಿಸ್ಕೋಬೋದು. ನಿಮಗೆ ಕುಕ್ಕರ್ ನಿಮ್ಗೆ ಗೊತ್ತಿರುತ್ತಲ್ಲ, ನಿಮ್ಮ ಕುಕ್ಕರ್ದು ಒಂದು ಯಾವ ಥರ ಬೇಯುತ್ತೆ, ಎಷ್ಟು ವಿಸಲಿಗೆ ಈ ಥರ ಬೇಯುತ್ತೆ ಅಂತೇಳಿ. ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ, ನನಗೆ ಟೈಮ್ ಇದ್ದಿದ್ದರಿಂದ ನಾನು ಪಾತ್ರೆಯಲ್ಲೇ ಬೇಯಿಸ್ಕೊತಾ ಇದ್ದೀನಿ. ಯಾವುದೇ ಬೇಳೆಗಳನ್ನು ಪಾತ್ರೆಯಲ್ಲಿ ಬೇಯಿಸ್ಕೊಳ್ಳೋದ್ರಿಂದ ಅದು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ, ಗ್ಯಾಸ್ಟ್ರಿಕ್ ಆಗಲ್ಲ ಅಂತೇಳಿ. ನಾನಿಲ್ಲಿ 1.5 ಟೀ ಕಪ್ಪು ಅವರೇ ಬೇಳೆಗೆ ನಾನಿಲ್ಲಿ 4 ನೀರು ಕುಡಿಯೋ ಕಪ್ಪಲ್ಲಿ 4 ಕಪ್ಪು ನೀರನ್ನು ಹಾಕ್ತಾಯಿದ್ದೀನಿ. ನೀವು 5 ಕಪ್ ಹಾಕೊಂಡ್ರೆ ಏನು ತೊಂದರೆ ಇಲ್ಲ, ಯಾಕಂದರೆ ಬೇಯಲಿಕ್ಕೆ ಅದು ನೀವು ಕುಕ್ಕರ್ ಅಲ್ವಲ್ಲ, ಹಾಗಾಗಿ ಪಾತ್ರೆಯಲ್ಲೇ ಬೇಯಿಸೋದ್ರಿಂದ ಅಷ್ಟು ನೀರು ಬೇಕಾಗುತ್ತೆ. ನಾನಿಲ್ಲಿ 4 ಕಪ್ ನೀರನ್ನು ಹಾಕೋತಾ ಇದ್ದೀನಿ. ಚೆನ್ನಾಗಿ ಅವರೇ ಬೇಳೆನ ತೊಳೆದ್ಬಿಟ್ಟು ಆ ನೀರು ಬಿಸಿಯಾದಾಗಲೇ ಹಾಕ್ಬೇಕು ನೀವು. ಯಾವುದೇ ಬೇಳೆಗಳು ಚೆನ್ನಾಗಿ ಬೇಯಬೇಕು ಅಂತಂದರೆ ನೀವು ಮೊದಲಿಗೆ ನೀವು ನೀರಿಟ್ಬಿಟ್ಟು ಅದು ನೀರು ಮಳ್ಳಕ್ಕೆ ಶುರುವಾಗುತ್ತಲ್ಲ, ಆವಾಗ ನೀವು ಬೇಳೆಗಳನ್ನು ಹಾಕ್ಬೇಕು. ಆವಾಗ ಅವು ಚೆನ್ನಾಗಿ ಬೇಯ್ತವೆ, ಗಾಢನೂ ಬೇಯ್ತವೆ. ನಾನಿಲ್ಲಿ ಆ ಥರ ಮಾಡಿದ್ದೀನಿ. ಬೇಳೆಗಳನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. 99 ಭಾಗ ಚೆನ್ನಾಗಿ ಬೇಯಬೇಕು. ಏನೋ ಒಂಥರ ಮಸಿತೀವಲ್ವ, ಆ ಒಂದು ಹದಕ್ಕೆ ಚೆನ್ನಾಗಿ ಬೆಂದು ಅಂತಂದರೆ ಈ ಸಪ್ಪೆತೊಗೆ ಚೆನ್ನಾಗಿ ಬರುತ್ತೆ. ಇದು ತೀರಾ ಗಟ್ಟಿಗೂ ಇರಬಾರ್ದು, ತೀರಾ ತೆಳ್ಳಗೂ ಇರಬಾರ್ದು. ನೀವು ಬೇಳೆನ ಚೆನ್ನಾಗಿ ಬೇಯಿಸ್ಕೋಬೇಕು. ಈ ಒಂದು ಟೈಮಲ್ಲಿ 99 ಭಾಗ ಬೆಂದ ಮೇಲೆ ಒಂದು ಚೂರು ಒಂದು 2 ಕಾಳು ಕಲ್ಲುಪ್ಪು ಹಾಕ್ಬಿಟ್ಟು ಅದನ್ನು ಇದನ್ನು ಮಾಡ್ಕೊಳ್ರಿ. ಅಂದರೆ ಅದು ಹಾಗೆ ನೋಡಿರಿ, ಒಗ್ಗರಣೆಗೆ ಏನೇನು ಬೇಕು ಅಂತ ತೋರಿಸ್ತೀನಿ ನಿಮಗೆ. ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಮೀಡಿಯಮ್ ಸೈಜ್ದು. ಕರಿಬೇವು, ಬೆಳ್ಳುಳ್ಳಿನ ಸ್ವಲ್ಪ ಜಜ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು 8ರಿಂದ 10 ತೊಗೊಂಡಿದ್ದೀನಿ. ಆಮೇಲೆ ಹಸಿಮೆಣ್ಸಿಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ನಿಮಗೆ ಹಸಿಮೆಣ್ಸಿಕಾಯಿ ಬೇಡ ಅಂತಂದರೆ ಒಣಮೆಣ್ಸಿಕಾಯಿ ಕೂಡ ಬಳಸ್ಕೋಬೋದು. ಜಾಸ್ತಿ ಅದಕ್ಕೆ ಒಣಮೆಣ್ಸಿಕಾಯಿ ಬಳಸ್ತಾರೆ, ಆದರೆ ನಮ್ಮ ಕಡೆ ಹಸಿಮೆಣ್ಸಿಕಾಯಿ ಕೂಡ ಬಳಸ್ತೀವಿ, ಚೆನ್ನಾಗಿರುತ್ತೆ. ಅದು ನಿಮ್ಮ ಆಯ್ಕೆ, ನೀವು ಯಾವ್ದು ಬೇಕಾದ್ರೂ ಬಳಸ್ಕೋಬೋದು. ಇಷ್ಟು ಐಟಮ್ಸ್ ಬೇಕು. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿನ ಸಾರು ಕುದಿಬೇಕಾದ್ರೆ ಹಾಕಿ ಕುದಿಸೋದು ಅಷ್ಟೇ. ನೋಡ್ಕೊಳ್ರಿ ಏನೆಲ್ಲ ಒಗ್ಗರಣೆ ಬೇಕು ಅಂತೇಳಿ. ನೋಡಿ, ನಾನು ನಿಮಗೆ ಇವಾಗ ಬೇಳೆ ಯಾವ ಮಟ್ಟಕ್ಕೆ ಬೇಯಿಸ್ಕೋಬೇಕು ಅಂತೇಳಿ ತೋರಿಸ್ತಾ ಇದ್ದೀನಿ. ಈ ಥರ ಇರಬೇಕು ನೋಡಿರಿ. ಈ ಒಂದು ಮಟ್ಟಕ್ಕೆ ಬೇಯಿಸ್ಕೊಂಡು ನಾವು ಬಳಸ್ಕೋಬೇಕಾಗುತ್ತೆ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕಿ. ನಿಮಗಿಲ್ಲಿ ಜಾಸ್ತಿ ಅಂತ ಅನಿಸುತ್ತೆ, ಬಟ್ ಕಡಿಮೆ ಇರುತ್ತೆ, ಅಷ್ಟೊಂದೇನಿರಲ್ಲ. ಸಾಕಿಷ್ಟು. ತೀರಾ ಅಲ್ಲೂ ಎಣ್ಣೆನೇ ಹಾಕಿಲ್ಲ ಅಂತಂದರೆ ಅದೊಂಥರ ಒಣ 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 ಅನಿಸುತ್ತೆ. ಒಂದು ಸ್ವಲ್ಪ ಹಾಕ್ಬೇಕು ಎಣ್ಣೆನ. ಎಣ್ಣೆ ಹಾಕಿದ ತಕ್ಷಣ ಸಾಸಿವೆ ಹಾಕ್ರಿ. ಸಾಸಿವೆ ಚಿಟಪಟ ಅಂತದಂಕಲೇ ಒಂದು 4 ಕಾಳು ಜೀರಿಗೆ ಹಾಕ್ರಿ. ಆಮೇಲಿಂದ ನಿಮಗೆ ಗೊತ್ತೈತಲ್ಲ ಒಗ್ಗರಣೆ ಹಾಕೋದು, ಹಸಿಮೆಣ್ಸಿಕಾಯಿ, ಆಮೇಲೆ ಜಜ್ಜಿಟ್ಟಿರೋ ಬೆಳ್ಳುಳ್ಳಿನೂ ಹಾಕ್ರಿ.
ಹಾಗೆ ಹಿಂದೆ ಗುಟ್ಟಲ್ಲೇ ಈರುಳ್ಳಿ, ಕರಿಬೇವು ಇದನ್ನು ಹಾಕ್ಬಿಡ್ರಿ. ಇದು ಒಗ್ಗರಣೆ ಒಂದು 2-3 ನಿಮಿಷ ಮಾಗಿಸ್ರಿ. ಅದು ಮಾಗ್ತದಂಕಲ್ಲ ಇಲ್ಲೇನು ನಾವು ಬೇಯಿಸಿಟ್ಕೊಂಡಿದ್ದೀವಿ ಅವರೆಬೇಳೆನ ಇದನ್ನು ಇದಕ್ಕೆ ಹಾಕೋಬೇಕಾಗತ್ತೆ. ಅದು ಸಿಪ್ಪೆ, ಅವರೆಬೇಳೆ ಸಿಪ್ಪೆ, ಮತ್ತೇನೋ ಕಸರು ಅಂದ್ಕೊಬಿಡ್ರಿ. ಇದನ್ನು ನೀಟಾಗಿ ತೊಳೆದು ಹಾಕ್ರಿ ಅದಕ್ಕೆ. ಇದು ಸಾರು ತೀರಾ ತೆಳ್ಳಗೂ ಇರಬಾರ್ದು, ತೀರಾ ಗಟ್ಟಿಗೂ ಇರಬಾರ್ದು. ಅನ್ನಕ್ಕೆ ಮುದ್ದೆಗೆ ಭಾರಿ ಚೆನ್ನಾಗಿರುತ್ತೆ. ಇದನ್ನು ಒಪ್ಪತ್ತಿನ ಸಾರೇ, ಆದರೆ ಎರಡೊತ್ತು ಇಟ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಅನ್ನಕ್ಕೂ ಮುದ್ದೆಗೂ ಭಾಳ ಚೆನ್ನಾಗಿರುತ್ತೆ. ನಾನೀಗ ಲಾಸ್ಟಿಗೆ ನಿಮಗೆ ಅದು ಬೇಳೆ ಬೇಯಿಸ್ಬೇಕಾದ್ರೆ ಲಾಸ್ಟಲ್ಲಿ ಒಂದು 99 ಭಾಗ ಬೆಂದ ಮೇಲೆ ಒಂದು ಚೂರು ಉಪ್ಪು ಹಾಕಿದ್ದೆ, ಅದು ನಿಮ್ಗೆ ತೋರ್ಸೋದು ಮರ್ತೋಯ್ತು. ಇವಾಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಈಗ ಸ್ವಲ್ಪ ಹಾಕತ್ತಾ ಇದ್ದೀನಿ. ಇದಕ್ಕೇನು ಹುಳಿ ಏನು ಹಾಕಲ್ಲ, ಇದಕ್ಕೆ ನಾವು ಹಾಕಲ್ಲ ಹುಳಿನ, ಇಷ್ಟೇ ನಾವು ಮಾಡೋದು. ಇನ್ನು ಸ್ವಲ್ಪ ಕಾಯಿ ಅದನ್ನು ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಕುದಿಸಿ ಮುದ್ದೆ ಅನ್ನೋ ಜೊತೆ ಊಟ ಮಾಡೋದು. ಕಾಯಿನೂ ಈಗಲೇ ಹಾಕ್ಬಿಡ್ತೀನಿ, ಮತ್ತು ಅದನ್ನು ಲಾಸ್ಟಿಗೆ ಹಾಕ್ಬೇಕು ಅಂತೇನಿಲ್ಲ. ಇದ್ರ ಜೊತೆ ಚೆನ್ನಾಗಿ ಕುದ್ರೆ ಬೆಳಗ್ಗೆ ಉಳಿದ್ರೆ ಅನ್ನದ ಜೊತೆಗೂ ಮುದ್ದೆ ಜೊತೆಗೂ ಚೆನ್ನಾಗಿರುತ್ತೆ. ಇದನ್ನ ಉಳಿಸ್ಕೊಂಡು ತಿನ್ಬೋದು, ಏನಾಗಲ್ಲ. ಕುದಿಸ್ತೀವಲ್ಲ, ಏನೂ ಆಗಲ್ಲ. ನಿಮಗೆ ತೀರಾ ಗಟ್ಟಿ ಆಯ್ತಪ್ಪ, ನೀರು ಕಡಿಮೆ ಮಾಡೋದಂದ್ರೆ ನೀವು ಸ್ವಲ್ಪ ನೀರು ಹಾಕ್ಕೊಳ್ರಿ, ಏನು ತೊಂದರೆ ಇಲ್ಲ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಾಕೋಣ ಸ್ವಲ್ಪ. ಚೆನ್ನಾಗಿ ಕುದ್ರೆ ಅದು ಘಮ ಬಿಟ್ಕೊಳ್ಳುತ್ತೆ ಅದ್ರ ಜೊತೆ. ಒಂದು ಪಕ್ಷ ಬೇಳೆ ಬೇಯಿಸ್ಬೇಕಾದ್ರೆ ನೀರು ಕಡಿಮೆ ಆದವು ಅಂತಂದರೆ ಏನು ತೊಂದರೆ ಇಲ್ಲ. ಒಂದು ಮುಕ್ಕಾಲು ಭಾಗ ಬೆಂದಮೇಲೆ ಇನ್ನೂ ಸ್ವಲ್ಪ ನೀರು ಹಾಕೋಬೋದು. ಇದನ್ನು ಚೆನ್ನಾಗಿ ಒಂದು 5 ನಿಮಿಷ ಕುದಿಸ್ರಿ. ಕುದಿಸಿದ್ರಿ ಅಂತಂದರೆ ಸಪ್ಪೆತೊಗೆ ಸಾರು ರೆಡಿ ಆಯಿತು, ನಾವು ನಮ್ಮ ಕಡೆ ಮಾಡೋ ಅಂಥದ್ದು. ಹಾಗೆ ನಿಮ್ಮ ಹತ್ರ ಇನ್ನೊಂದು ವಿಚಾರ ಹಂಚ್ಕೋಬೇಕು ಅಂತ ಬಂದೆ. ನಾವು ಚಿಕ್ಕವರಿದ್ದಾಗ ಹೆಂಗಿರ್ತಿತ್ತು ಅಂತಂದರೆ, ನಾವು ಸಣ್ಣರಿದ್ದಾಗ ತಿರುಗು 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 ತಿರುಗ್ತಿದ್ವಿ ಅಂತಂದರೆ ಒಂದೊಂದು ಕೇರಿ ಬಿಡ್ತಿರ್ಲಿಲ್ಲ, ಹಂಗೆ ತಿರುಗ್ತಿದ್ವಿ. ಆ ನಾಯಿಗಳಾರ ಸುಸ್ತಾಗಿ ಒಂದು 2 ಕೇರಿ ಉಳಿಸ್ತಿದ್ವಿನಪ್ಪ, ನಾಳ್ಗಿಳಿಕೆ ಸುತ್ತರ್ಕೊಂಬರೋಣ ಅಂತೇಳಿ. ಅಲ್ಲೆಲ್ಲರ ನೆಳ್ಳಗೆ ಬಾಯಿ ತರ್ಕೊಂಬಕ್ಕ ನಾವಂತೂ ಅದನ್ನು ಬಿಡ್ತಿರ್ಲಿಲ್ಲ, ಅಷ್ಟು ತಿರುಗ್ತಿದ್ವಿ. ಮನೆಗಂತೂ ಸಿಕ್ಕಾಪಟ್ಟೆ ಬೈಸ್ಕೊತಿದ್ವಿ, ಯಾವಾಗ ನೋಡಿದ್ರೆ ತಿರುಗ್ತವೆ, ಯಾವಾಗ ನೋಡಿದ್ರೆ ಬೇಲಿ ಸಲಾಗಿರ್ತವೆ ಅಂತೇಳಿ ಅಂತ ಅಷ್ಟು ತಿರುಗ್ತಾ ಇದ್ವಿ. ಈಗಿನ ಹುಡುಗರೆಲ್ಲ ಅಷ್ಟೊಂದು ಆಟ ಆಡೋಕ್ಕೆ ಹೋಗಲ್ಲ ಹೊರಗೆ. ಬಟ್ ನಾವು ಹಂಗಿದ್ದಾಗ, ಚಿಕ್ಕವರಿದ್ದಾಗ ಆ ಥರ ಅಷ್ಟು ಸುತ್ತರಿತಿದ್ವಿ. ಮನೆಗೊಳಗಂತೂ ಸರಿಯಾಗಿ ಬೈಸ್ಕೊತಿದ್ವಿ ಸುತ್ತರಿಯೋಕೆ ಹೋಗಿ.
ಆಮೇಲೆ ನಮ್ಮ ಮನೆಗೆ ಬರೋಷ್ಟೊತ್ತಿಗೆ ಸಾಯಂಕಾಲ ಆಗಿರ್ತಿತ್ತು. ಸಾಯಂಕಾಲ ಆಗೋಷ್ಟೊತ್ತಿಗೆ ಮನೇಲೂ ಕೂಡ ರೊಚ್ಚಿಗೆದ್ದಿರೋರು, ಎದ್ದಾಗೋದನ್ನು ಬೈಗಿನಾದರೂ ಬಂದಿಲ್ಲ, ಎಲ್ಲಿ ತಿರ್ಗಕ್ಕೆ ಹೋಗಿದ್ದವು ಇವು ಅಂತೇಳಿ ರೊಚ್ಚಿಗೆದ್ದಿರವ. ನಾವು ಮೊದಲೇ ಹೆಂಗಾಗಿರ್ತಿದ್ವಿ ಅಂತಂದರೆ, ಬೆಳಗ್ಗೆ ಎದ್ದು ಒಂದು ಎರಡು ಚಮ್ ನೀರು ಒಯ್ದು ಅಂಗಿ ಹಿಡ್ಸಿ ಕಳಿಸಿರೋರು. ಸಾಯಂಕಾಲ ಬರೋಷ್ಟೊತ್ತಿಗಂತೂ ಯಪ್ಪ, ಊರಾಗಿರೋ ಗೋಡೆ ಸುಣ್ಣ ಎಲ್ಲ ಉಜ್ಕೊಂಬಂದಿರ್ತಿದ್ವಿ, ಊರು ಮಂಜೆಲ್ಲ ಉಜ್ಜಿರ್ತಿದ್ವಿ, ಡಿಸ್ಟೆಂಪರ್ಗಳೆಲ್ಲ ಉಜ್ಕೊಂಬರ್ತಿದ್ವಿ. ಒಟ್ಟು ಸಂಜೆ ಅಷ್ಟೊತ್ತಿಗೆ ಆಲೇ ನಾವು ಹೆಂಗಾಗಿರ್ತಿದ್ವಪ್ಪ ಅಂದರೆ ಕಾಮನ ಬಿಲ್ಲಾಗಿರ್ತಿದ್ವಿ. ಅದನ್ನು ನೋಡ್ತಿದ್ದಂಕಲ್ಲೇ ಅದೇನೋ ಅಮ್ಮರಿಗೆ ರೊಚ್ಚು ಬರ್ತಿತ್ತು ಅಂತಂದ್ರೆ ಹಾಕ್ಯಂಡು ತದಿತಿದ್ರು ತದಿತಿದ್ರು ಅಂತಂದರೆ ಈ ಜಿಮ್ನಾಗಿಂದು 2.5 kg dumbbell ಆದಂಗೆ ಆಗಿರ್ತಿದ್ವಿ ಅವ್ರ ಕೈಯಾಗೆ. ಸರಿಯಾಗಿ ಹತ್ತಂಡ್ಯಾಗ ಹಂಗೆ ತದ್ದು ಮೂಲೆ ಕುಂಡ್ರಸ್ತಾರು. ಆದರೂ ನಾವೇನು ತಲೆ ಕೆಡಿಸ್ಕೊಂತಿರ್ಲಿಲ್ಲ. ಒಂದು ಅರ್ಧ ಗಂಟೆ ಇಕ್ಕಿ ಅಂತ ಕಿಸ್ದು ಮತ್ತೆ ತಿರುಗ್ದಿಂದಿಂದ ನಮ್ಮ ಬಂಡವಾಳ ಅದೇ ಶುರುವಾಗ್ತಿತ್ತು. ಅಂದರೆ ಅವಾಗಿನ ಬಾಲ್ಯ ಎಷ್ಟು ಚೆನ್ನಾಗಿತ್ತು ಅಂತೇಳಿ ಅಂತ ಯಾವುದನ್ನು ಅಷ್ಟು ನಾವು ಸೀರಿಯಸ್ ತಗೋತಿರ್ಲಿಲ್ಲ. ಒಂಥರ ಏನೋ ಚೆನ್ನಾಗಿತ್ತು. ಅಂದರೆ ಮತ್ತೇನು ನಾವು ಅವಾಗಿನ ದಿನನೇ ಚೆನ್ನಾಗಿತ್ತು ಅಂತೇಳಿ ಈಗಿನ ದಿನಗಳನ್ನು ನಾವು ಅಲ್ಲಗೆಳಿತಿದ್ದೀವಿ ಅಂತಲ್ಲ, ಒಂದು ಇದು ಹೇಳೋದು ಆ ಕಾಲ ಎಷ್ಟು ಚೆನ್ನಾಗಿತ್ತು ಅಂತೇಳಿ ಅಂತ ಅಷ್ಟೇ, ಇನ್ನೇನಿಲ್ಲ. ಈಗಿಂದು ಕೂಡ ಈಗಿರೋ ಜೀವನನೂ ಮುಂದಿನ 10 ವರ್ಷ ಬಿಟ್ಟರೆ ಈಗಿಂದು ಕೂಡ ನಮಗೆ ಚೆನ್ನಾಗಿ ಅಂತ ಅನ್ನಿಸ್ಬಹುದು. ಅದನ್ನು ನಾವೇ ಸುಮ್ಮನೆ ಒಂದು ಆವಾಗಿನ ಜೀವನ ಎಷ್ಟು ಚೆನ್ನಾಗಿತ್ತು ಅಂತ ಅನಿಸುತ್ತಲ್ವ, ಒಂದು ಬಾಲ್ಯದ ನೆನಪು ಅಷ್ಟೇ, ಮತ್ತೆ ಯಾರು ತಪ್ಪು ತಿಳ್ಕೊಳಕ್ಕೆ ಹೋಗಬೇಡಿ. ಒಂದು 5 ನಿಮಿಷ ಚೆನ್ನಾಗಿ ಕುದೀತು ಅಂತಂದರೆ Sappe toge ರೆಡಿ ಆಯ್ತು. ಇಷ್ಟೇ, ಇನ್ನೇನಿಲ್ಲ ಮಾಡೋದು. ಚೆನ್ನಾಗಿರುತ್ತೆ. ಇನ್ನೊಂದ್ಸತಿ ನೀವು ಒಂದ್ಸತಿ ಮಾಡ್ಕೊಂಡು ನೋಡಿರಿ ಮುದ್ದೆ. ಬೇಸಿಗೆಗೆಲ್ಲ ಇವನ್ನೇ ಮಾಡೋದು ಜಾಸ್ತಿ. ಮಾಡ್ಕೊಂಡು ಒಂದ್ಸತಿ ನೋಡಿ ನಮಗೆ ಹೇಗಿತ್ತು ಅಂತ ಹೇಳ್ರಿ. ಒಂದು ಪಕ್ಷ ನಿಮ್ಗೆ ಏನಾದ್ರು ಸಾರು ಭಾಳ ಗಟ್ಟಿ ಆಯಿತು ಅಂದರೆ ಇನ್ನೊಂದು ತೊಟ್ಟು ನೀರು ಒಯ್ದು ತೆಳ್ಳಗೆ ಮಾಡಿಕೊಡ್ರಿ. ಇಲ್ಲ ತುಂಬ ತೆಳ್ಳಗಾತು ಅಂತಂದರೆ ಹಿಂಗೆ ಏನು ಮುಚ್ಚಳ ಪಚ್ಚಳ ಮುಚ್ಚದಂಗೆ ಇನ್ನೊಂದು 3-4 ನಿಮಿಷ ಜಾಸ್ತಿ ಕುದಿಸ್ಕೊಳ್ರಿ. ಇದು ಆವಿಯಾಗಿ ಸಾರು ತನ್ನಿಚ್ಚಿ ತಾನೇ ಗಟ್ಟಿಯಾಗುತ್ತೆ. ಸರಿ ನೋಡಿರಿ, ಇಷ್ಟೇ Sappe toge ಮಾಡೋದು. ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡೋದಕ್ಕಾಗಿ ಎಲ್ಲರೂ ಕೂಡ thank you, tata, bye bye.